ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗೇನು ಲತಾ ಅವರು ಹೇಳಿದ್ರಲ್ಲ, ಶಂಕರಾಚಾರ್ಯರ ಗುರುಸ್ತೋತ್ರ ಅಂತ ಕರಿಬೋದು ಅದಕ್ಕೆ, ಅಥವಾ ಗುರುಚರಣಾಷ್ಟಕ ಅಂತಲೂ ಕರಿಬಹುದೇನೋ. ಬಹಳ ಅದ್ಭುತವಾಗಿದೆ. ಎಂಟು ಪದ್ಯಗಳು ಇರ್ಬೋದು ಅಂತ ಅನ್ಸುತ್ತಲ್ವ?
ನಾಲ್ಕಷ್ಟೇ.
ನಾಲ್ಕು. ಹ್ಮ್ ಅಂದರೆ ಅಷ್ಟಕ ಅಲ್ಲ ಅದು, ಅಥವಾ ಅಷ್ಟಕ ಇರ್ಬೋದೇನೋ, ಇವ್ರಿಗೆ ನಾಲ್ಕು ಬರುತ್ತೆ.
ಹ್ಮ್.
ಆ ನಾಲ್ಕು ಕೂಡ ಬಹಳ ಅದ್ಭುತವಾಗಿದೆ, ಅದ್ಭುತವಾದಂತಹದ್ದು. ಅಂದರೆ ಏನು ಪ್ರಯೋಜನ? ತಥಾ ಕಿಂ, ತಥಾ ಕಿಂ, ಕಿಂ ಅಂದರೆ ಏನು? ಗುರುಚರಣದಲ್ಲಿ ಮನಸ್ಸು ಲೀನ ಆಗದೆ ಹೋದರೆ ಏನು ಪ್ರಯೋಜನ? ಏನೆಲ್ಲ ಗಳಿಸಿ ಏನು ಪ್ರಯೋಜನ? ಅವರು ಮೊದಲನೇ ನುಡಿಯಲ್ಲಿ ಹೇಳ್ತಾರೆ, ಶರೀರ
ಶರೀರಂ ಸ್ವರೂಪಂ.
ಶರೀರಂ ಸ್ವರೂಪಂ, ಮುಂದೆ
ತಥಾ ವಾ ಕಲತ್ರಂ.
ತಥಾ
ತಥಾ ವಾ ಕಲತ್ರಂ.
ಕಲತ್ರಂ, ಹ್ಮ್
ಯಶಶ್ಚಾರು ಚಿತ್ರಂ.
ಯಶಶ್ಚಾರು ಚಿತ್ರಂ ಧನಂ ಮೇರುತುಲ್ಯಂ.
ಧನಂ ಮೇರು. ಹ್ಮ್. ಹ್ಮ್.
ಅಂದರೆ ಒಂದು ಪರ್ವತದಷ್ಟು ಹಣ ಗಳಿಸಿ, ಒಳ್ಳೆ ಶರೀರ, ಅತ್ಯಂತ ಸುಂದರವಾದ ರೂಪವುಳ್ಳಂತಹ ಶರೀರ ಗಳಿಸದೆ, ಶ್ರೇಷ್ಠವಾದ ವಿದ್ಯೆಗಳನ್ನು ಗಳಿಸದೆ, ಚಾರು ಚಿತ್ರಂ, ಬೇರೆ ಬೇರೆ ಚಾರು ಅಂದರೆ ಪವಿತ್ರವಾದ, ಶ್ರೇಷ್ಠವಾದ, ಸುಂದರವಾದಂತಹ ಎಲ್ಲ ವಿದ್ಯೆಗಳನ್ನು ನೀನು ಗಳಿಸ್ಕೊಂಡೆ, ಶರೀರವನ್ನು ಚೆನ್ನಾಗಿ ಸಂಪಾದಿಸ್ಕೊಂಡೆ, ಆಮೇಲಿಂದ ಧನವು ನಿನ್ನ ಹತ್ರ
ಧನಂ ಮೇರು ತುಲ್ಯಂ.
ಮೇರು, ಮೇರು ಅಂದರೆ ಹಿಮಾಲಯ, ದೊಡ್ಡ ಪರ್ವತ, ತುಲ್ಯಂ ಅಂದರೆ ಸಮಾನ.
ಹ್ಮ್.
ಅಂದರೆ ಅಷ್ಟು ನಿನ್ನ ಹತ್ರ ಹಣ ಇದೆ, ಒಳ್ಳೆ ಶರೀರ ಇದೆ, ಒಳ್ಳೆ ವಿದ್ಯೆ ಇದೆ, ಕಲೆ ಇದೆ, ಎಲ್ಲ ಇದೆ. ಒಂದು ವೇಳೆ ನಿನ್ನ ಮನಸ್ಸು ಗುರುವಿನ ಚರಣದಲ್ಲಿ ಲೀನ ಆಗದೆ ಹೋದರೆ ನಿನ್ನ ಏನು ಪ್ರಯೋಜನಪ್ಪ? ತಥಾ ಕಿಂ ತಥಾ ಕಿಂ ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ ಏನು? ಗುರುಚರಣದಲ್ಲಿ ಮನಸ್ಸು ಲಗ್ನ ಆಗೋದಂದ್ರೆ ಏನು? ಅಥವಾ ಸೇರ್ಕೊಳ್ಳೋದಂದ್ರೆ ಏನು? ಯಾವಾಗಲೂ ಗುರುವಿನ ಪಾದನೇ ಚಿತ್ತದಲ್ಲಿ ತುಂಬಿಕೊಳ್ಳೋದಾ? ಅಲ್ಲ. ಗುರು ಅಂದರೆ ಇಲ್ಲಿ ಬಹಿರಂಗದ ಗುರು ನಿಮಿತ್ತ ಮಾತ್ರ. ಬಹಿರಂಗದ ಗುರು ನಮಗೆ ಕೆಲವು ಸಂದರ್ಭದಲ್ಲಿ ಕಷ್ಟದಲ್ಲಿ ಸಹಾಯ ಮಾಡ್ಬೋದು, ನಮ್ಮ ನಾವು ತಪ್ಪು ಮಾರ್ಗಕ್ಕೆ ಹೋಗುವಾಗ ತಿದ್ದಿ ಹೇಳ್ಬೋದು, ನಮಗೆ ಬೇರೆ ಎಲ್ಲ ರೀತಿಯ ಅನುಕೂಲವನ್ನು ಗುರು ಮಾಡಿಕೊಡ್ಬೋದು. ಆದರೆ ಎಲ್ಲ ನಮ್ಮ ಸಂಪತ್ತು, ವಿದ್ಯೆ, ಒಳ್ಳೆ ಶರೀರ ಎಲ್ಲವೂ ಸಾರ್ಥಕ ಆಗಬೇಕು ಅಂದರೆ ಅರಿವಿನ ಗುರು ಜಾಗೃತ ಆಗಬೇಕು. ಅರಿವೇ ಗುರು ಅಂತ ಶರಣರೇನು ಹೇಳ್ತಾರಲ್ಲ, ಅದರಲ್ಲಿ ಲೀನ ಆಗಬೇಕು ಮನಸ್ಸು ಅಂತ. ವಿವೇಕ ಅಂತ ಇನ್ನೊಂದು ಕಡೆ ಬಳಸ್ತಾರೆ. ಧ್ಯಾನ ಮಾಡೋ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಧ್ಯೇಯ ವಸ್ತುವಿನಲ್ಲಿ ಮನಸ್ಸು ಲೀನ ಆಗಬೇಕು. ಏನೆಲ್ಲ ಗಳಿಸ್ಕೊಂಡ್ರು, ಪಂಡಿತ ಅನ್ನಿಸ್ಕೊಂಡ್ರು, ಶ್ರೀಮಂತ ಅನ್ನಿಸ್ಕೊಂಡ್ರು, ಏನೆಲ್ಲ ಗಳಿಸ್ಕೊಂಡ್ರು ಕೂಡ ನಾವು ಶಾಂತ, ಶಾಂತಿ, ಸಮಾಧಾನ, ಅರಿವು, ಸ್ವಯಂ ಅರಿವು ಇದು ನಮ್ಮೊಳಗಡೆ ಜಾಗೃತ ಆಗದೆ ಹೋದರೆ ಏನು ಪ್ರಯೋಜನ ಇಲ್ಲ. ಇದನ್ನೇ ಶಂಕರಾಚಾರ್ಯರು ಒತ್ತಿ ಒತ್ತಿ ಹೇಳೋದು. ಸಿಕ್ಕಾಪಟ್ಟೆ ಶ್ರೀಮಂತ ಆದೆ, ಪ್ರಜ್ವಲ್ ರೇವಣ್ಣನಂಗಾದ್ರೆ ಏನು ಮಾಡಬೇಕು? ಈಗ ಜೀವಾವಧಿ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಸಿಕ್ ಸಿಕ್ಕಾಪಟ್ಟೆ ವಿದ್ಯಾವಂತ ಆದೆ, ಏನು ಮಾಡೋದು? ಎಷ್ಟೋ ಜನ ದೊಡ್ಡ ದೊಡ್ಡ ಪಿ ಎಚ್ ಡಿ ಗೈಡ್ಗಳು ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಕುಲಪತಿಗಳು ಅನ್ನಿಸ್ಕೊಂಡು ಅವರು ಕೂಡ ಜೈಲಿಗೆ ಹೋದರು, ರಾಜಕಾರಣಿಗಳು ಜೈಲಿಗೆ ಹೋದರು. ಅಂದರೆ ಅನ್ಯಾಯ ಮಾಡಿದ್ರೆ ಒಳಗಡೆಯ ಗುರು ಜಾಗೃತ ಆಗಿಲ್ಲ ಅಂತ ಅರ್ಥ. ಒಬ್ಬ ವ್ಯಕ್ತಿ ಬಹಳ ದೊಡ್ಡ ಗುರುವಿನ ಆಶ್ರಯದಲ್ಲಿ ಒಂದು ತಿಂಗಳು ಸಮಯ ಕಳೆದ. ಸಮಯ ಕಳೆದು ಅವರಿಗೆಲ್ಲ ಸೇವೆ ಮಾಡಿ ಅವರಿಂದ ಹೊಗಳಿಸ್ಕೊಂಡು ಎಲ್ಲ ಮಾಡ್ದ. ಎರಡು ತಿಂಗಳಲ್ಲಿ ಕೊಲೆ ಮಾಡಿ, ಒಂದು ಕೊಲೆ ಮಾಡಿಸಿ ಈಗ ಪಾಪ ಜೈಲಲ್ಲಿದ್ದಾನೆ. ಏನು ಮಾಡೋದು? ತಥಾ ಕಿಂ ಅಂದರೆ ನೀನು ಎಲ್ಲ ಏನೆಲ್ಲ ಗಳಿಸ್ದೆ, ಏನೆಲ್ಲ ಮಾಡಿದೆ, ಆದರೆ ನಿನ್ನ ಬದುಕನ್ನೇ ರೂಪಿಸ್ಕೊಳಕ್ಕೆ ಬರಲಿಲ್ಲ. ದರ್ಶನನ್ ಗೊತ್ತು ನಿಮಗೆಲ್ಲ ಕಥೆ. ಒಂದು ಸಣ್ಣ ವಿಷಯ, ಸ್ವಲ್ಪ ತಾಳ್ಮೆ ತಗೊಂಡಿದ್ರೆ ಅವನ ಜೀವನ ಇಷ್ಟು ಬಾಧ ಆಗ್ತಿರ್ಲಿಲ್ಲ. ಇವಾಗ ಇಡೀ ಜೀವನನೇ ಮುಂದೆ ಎಂಥ ಶಿಕ್ಷೆ ಕೊಡುತ್ತೋ ಜೈಲು ಗೊತ್ತಿಲ್ಲ, ಅಲ್ಲ ಕೋರ್ಟ್ ಎಂಥ ಶಿಕ್ಷೆ ಕೊಡುತ್ತೋ ಗೊತ್ತಿಲ್ಲ. ಬೇರೆ ದೇಶದಲ್ಲಾಗಿದ್ದರೆ ಗಲ್ಲು ಶಿಕ್ಷೆನೇ ಆಗ್ತಿತ್ತೋ ಏನೋ. ಅಂಥ ಅಪರಾಧ ಅದು. ಅಂದರೆ ಒಬ್ಬ ವ್ಯಕ್ತಿಯನ್ನು ಹಿಂಸಿಸಿ ಚಿತ್ರಹಿಂಸೆ ಕೊಟ್ಟು ಕೊಂದು ಹಾಕ್ಬಿಟ್ಟ ಅವನ ಬಳಗ. ಅದರಲ್ಲಿ ಇವೊಂದು ಪಾತ್ರ ಇದೆ, ಎಲ್ಲ ಸಿ ಸಿ ಕ್ಯಾಮ್ರಾದಲ್ಲಿ ದಾಖಲಾಗ್ಬಿಟ್ಟಿದೆ. ಏನು ಮಾಡ್ತೀರಿ, ಏನು ಪ್ರಯೋಜನ ಇಷ್ಟೆಲ್ಲ ಇದ್ದು? ಇನ್ನು ಎರಡನೇದ್ರಲ್ಲಿ ಹೇಳ್ತಾರೆ, ಹೇಳು.
ಷಡಂಗಾದಿವೇದೋ
ಹಾಂ, ಷಡಂಗಾದಿವೇದೋ
ಮುಖೇ ಶಾಸ್ತ್ರವಿದ್ಯಾ.
ಅಂದರೆ ವೇದ ವಿದ್ಯೆ ಷಡಂಗಗಳು ಅಂತ ಬರ್ತದೆ. ವಿದ್ಯೆ ವೇದವನ್ನು ಕಲಿಯುವಾಗ ವ್ಯಾಕರಣ, ನಿರುಕ್ತ, ಇನ್ನು ಏನೇನೋ ಬರುತ್ತೆ. ಆರು ಅಂಗಗಳನ್ನು ಅಭ್ಯಾಸ ಮಾಡಿ ಕಂಠಪಾಠನೆ ಮಾಡ್ತಿದ್ರು ಅವಾಗ. ಶಂಕರಾಚಾರ್ಯರ ಕಾಲಕ್ಕೆ ಆವಾಗ ಬರವಣಿಗೆ ಬಂದಿತ್ತು, ಆದರೆ ಕಂಠಪಾಠ ಮಾಡೋದು ಶ್ರೇಷ್ಠ ಆವಾಗ. ಮತ್ತು ಆಗ ಮಾಡ್ತಿದ್ರು. ಏಕವೇದಿಗಳು, ದ್ವಿವೇದಿಗಳು, ತ್ರಿವೇದಿಗಳು, ಚತುರ್ವೇದಿಗಳಿಗೆ ಅಡ್ರೆಸ್ ಏನು ಬಂದವಲ್ಲ, ಇವೆಲ್ಲ ಅಷ್ಟಷ್ಟು ವೇದ ಪಾರಂಗತರು ಬಾಯ್ಪಾಠ ಹೇಳೋದು ಇದೆಲ್ಲ ಮೊದಮೊದಲು ವೇದಗಳು ಉಟ್ಕೊಂಡಾಗ ಇನ್ನೂ ಬರವಣಿಗೆನೂ ಶುರುವಾಗಿರಲಿಲ್ಲ ಅಂತ ಹೇಳ್ತಾರೆ. ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಶ್ಲೋಕಗಳು ಬಂದು ಕ್ರಮೇಣ ಕ್ರಮೇಣ ಬರವಣಿಗೆಗೆ ತಾಳೆಗರಿನಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ರು. ಲಿಪಿ ಬಂತು. ಲಿಪಿ ಬರೋದಕ್ಕೆ ಮುಂಚಿಂದನೇ ವೇದಗಳಿದ್ದಾವೆ. ವೇದ, ಆಗಮ, ಪುರಾಣಗಳು, ಪುರಾಣಗಳ ಕಾಲಕ್ಕೆ ಬರವಣಿಗೆ ಬಂದ್ಬಿಟ್ಟಿತ್ತು. ಆದರೆ ವೇದ ಮತ್ತು ಉಪನಿಷತ್ತುಗಳು, ಆಗಮಗಳು ಹುಟ್ ಹುಟ್ಟುವ ಕಾಲಕ್ಕೆ ಪ್ರಾಯಶಃ ಇವ್ಯಾವೂ ಇರಲಿಲ್ಲ. ಅಂದರೆ ಷಡಂಗಗಳನ್ನು ಕಲ್ತ್ಕೊಂಡು ವೇದ ಶಾಸ್ತ್ರಗಳನ್ನೆಲ್ಲ ಮುಖೋದ್ಗತ ಹೇಳುವಂಥ ಸಾಮರ್ಥ್ಯ ಇದ್ದು ಮುಂದೆ
ಕವಿತ್ವಾದಿಗದ್ಯಂ
ಹಾಂ ಕವಿತ್ವಾದಿ ಗದ್ಯಂ
ಸುಪದ್ಯಂ ಕರೋತಿ.
ಸುಪದ್ಯಂ ಕರೋತಿ. ಗದ್ಯ ಬರೆಯೋದು, ಸುಪದ್ಯಗಳನ್ನು ರಚನೆ ಮಾಡೋದು, ಕೂತಲ್ಲೇ ನಿಂತಲ್ಲೇ ಪದ್ಯಗಳನ್ನು ರಚನೆ ಮಾಡೋದು. ಇನ್ನೂ ಅಲ್ಲಿ ಸಾಧನೆಯಲ್ಲಿ ಇನ್ನೂ ಕೆಲವಿದಾವೆ. ಅಷ್ಟಾವಧಾನಿಗಳು, ದಶಾವಧಾನಿಗಳು, ಶತಾವಧಾನಿಗಳು, ಈ ರೀತಿ. ಅಂದರೆ ಮನಸ್ಸು ಇಷ್ಟೆಲ್ಲ ಜಾಗೃತ ಆದರೂ ಕೂಡ ಏನೆಲ್ಲ ಮಾಡಿದ್ರೂ ನೀನು ಗುರುವಿನ ಚರಣದಲ್ಲಿ ನಿನ್ನ ಮನಸ್ಸು ಲೀನ ಆಗದೆ ಹೋದರೆ, ಗುರುಚರಣದಲ್ಲಿ ನೀನು ಲಗ್ನ ಆಗದೆ ಹೋದರೆ, ಲಗ್ನ ಅಂದರೆ ಮಗ್ನ ಆಗೋದು ಅಂತ ಏನು ಕನ್ನಡದಲ್ಲಿ ಹೇಳ್ತೀರಲ್ಲ, ಅದೇ ಗುರುಚರಣದಲ್ಲಿ ಅದು ಲೀನ ಆಗಬೇಕು ಮನಸ್ಸು. ಅಂದರೆ ಪರಮಾತ್ಮನ ಧ್ಯಾನದಲ್ಲಿ ಲೀನ ಆಗಬೇಕು. ಇಲ್ಲದೆ ಹೋದರೆ ನೀನು ಏನು ಗಳಿಸಿದರೂ ಕೂಡ ವ್ಯರ್ಥ. ಅಂದರೆ ನೀನು ಪದ್ಯವನ್ನು ಬರೀ ಕವಿಯಾಗು, ಒಳ್ಳೆ ಭಾಷಣಕಾರನಾಗು, ಚೆನ್ನಾಗಿ ನೆನಪಿಟ್ಕೊಂಡು ಹೇಳು, ಏನೆಲ್ಲ ಮಾಡಿದರೂ ಕೂಡ ಶಾಂತಿ, ಸಮಾಧಾನ, ವಿವೇಕ ಪ್ರಜ್ಞೆ ಜಾಗೃತ ಆಗದೆ ಹೋದರೆ ನಿನ್ನ ಬದುಕು ವ್ಯರ್ಥ. ತಥಾ ಕಿಂ, ಏನು ಪ್ರಯೋಜನ ಅನ್ನೋ ಹಾಗೆ ಎರಡನೇ ಪದ್ಯದಲ್ಲಿ. ಮೂರನೇ ಪದ್ಯ,
ವಿದೇಶೇಷು ಮಾನ್ಯ
ಹಾಂ, ವಿದೇಶೇಶು ಮಾನ್ಯ ಸ್ವದೇಶೇಶು ಧನ್ಯ.
ಶೇಷು ಧನ್ಯಂ.
ಅಂದರೆ ವಿದೇಶಗಳಲ್ಲಿ ಏನೋ ಬೇರೆ ಬೇರೆ ಕಲೆ ಪ್ರದರ್ಶನ ಮಾಡಿ, ಹಾಡಿ, ಭಾಷಣ ಮಾಡಿ ಏನೆಲ್ಲ ಮಾಡ್ಬೋದು. ವಿದೇಶೇಶು ಮಾನ್ಯ ಸ್ವದೇಶೇಶು ಧನ್ಯ. ಎಲ್ಲರೂ ನಿನ್ನ ದೇಶದಲ್ಲಿ ನೀನಿರ್ತಕ್ಕಂಥ ಊರಲ್ಲಿ ಹೌದಪ್ಪ ಇವನು ಧನ್ಯ, ಇವನು ಬದುಕು ಧನ್ಯ, ಸಾರ್ಥಕ, ಎಷ್ಟು ಕೀರ್ತಿ ಗಳಿಸ್ಬಿಟ್ಟ, ಎಷ್ಟು ಹಣ ಗಳಿಸ್ಬಿಟ್ಟ, ಒಳ್ಳೆಯವನಾದ, ಎಲ್ಲದೂ ಸರಿ. ಆದರೆ ಮುಂದೆ
ಸದಾಚಾರವೃತ್ತೌ ತೇಷು ಮತ್ತೋ ನ ಚಾನ್ಯ.
ಹಾಂ, ಅಂದರೆ ಸದಾಚಾರದಲ್ಲಿ ಅದು ಇದು ಬಹಳ ವಿಶೇಷ ನೋಡಿ. ಕಿಂಕರನಾಗೂ ಇರ್ತಾನ ಅವನು, ಸದಾಚಾರಿಯಾಗೂ ಇರ್ತಾನೆ, ಇನ್ನೆಲ್ಲೂ ಅವನಂಥ ವ್ಯಕ್ತಿ ಇಲ್ಲ ಅಂತ ಅನ್ನಿಸ್ಕೊಳ್ಬಹುದು. ಆದರೆ ನೀನು ಆಧ್ಯಾತ್ಮ ಜೀವಿ ಆಗದೆ ಹೋದರೆ ಅದು ಅದನ್ನು ತಿಳ್ಕೊಬೇಕಿಲ್ಲಿ. ಗುರುವಿನ ಚರಣದಲ್ಲಿ ಮನಸ್ಸು ಲಗ್ನ ಆಗೋದು, ಲೀನ ಮಾಡೋದು ಅಂದರೆ ಏನಪ್ಪ ಅಂದರೆ, ನೀನು ಆತ್ಮ ಸಾಧಕನಾಗದೆ ಹೋದರೆ, ಸದ್ಗುರು ಸಾಧಕನಾಗದೆ ಹೋದರೆ, ಅಲಮಪ್ರಭುಗಳು ಹೇಳ್ತಾರೆ, ಅಂದರೆ ಕವಿ ಸಾಧಕರೆಲ್ಲರೂ ಕಳವಳಿಸಿ ಕೆಟ್ಟರು, ವಿದ್ಯಾಸಾಧಕರೆಲ್ಲರೂ ಬುದ್ಧಿಹೀನರಾದರು, ಅನ್ನ ಸಾಧಕರೆಲ್ಲರೂ ಭೂತ ಪ್ರಾಣಿಗಳಾದರು, ಪವನ ಸಾಧಕರೆಲ್ಲರೂ ಹದ್ದು ಕಾಗೆಗಳಾದರು. ಅಂದರೆ ದೀರ್ಘಾಯುಷ್ಯ ಪಡ್ಕೊಬಂಡು ಪಡ್ಕೊಂಬಿಡ್ಬೋದು, ಪ್ರಾಣಾಯಾಮ ಮಾಡಿ ಮಾಡಿ ಕುಂಭಕ ಮಾಡಿ ಏನೆಲ್ಲ ಗಳಿಸ್ಕೋಬೋದು. ಆದರೆ ಇವರೆಲ್ಲ ಬದುಕು ವ್ಯರ್ಥ. ಬ ಗುಹೇಶ್ವರ ಲಿಂಗದಲ್ಲಿ ಬಸವಣ್ಣ ಸದ್ಗುರು ಸಾಧಕನಾದ. ಅಂದರೆ ಕಿಂಕರತೆ, ಶಾಂತಿ, ಸಮಾಧಾನ, ಭಕ್ತಿ, ವಿವೇಕ ಅಳವಡದೆ ಹೋದರೆ ಇಷ್ಟೆಲ್ಲ ಇದ್ದು, ಸದಾಚಾರಿಯಾಗಿದ್ದು, ಭೃತ್ಯಾಚಾರಿಯಾಗಿದ್ದು, ಅಂದರೆ ಎಲ್ಲರಿಗೂ ಕಿಂಕರಿಂದ ಸೇವೆ ಮಾಡಿಸ್ಕೊಂಡು ಸೇವೆ ಮಾಡಿ, ಏ ಇವನು ಭಾಳ ಒಳ್ಳೆಯವನಪ್ಪ, ಇವನು ಭಾಳ ಒಳ್ಳೆಯವನಂತ ನೀ ಜನರ ಹತ್ರ ಎಲ್ಲ ಹೊಗಳಿಸ್ಕೊ ಹೊಗಳಿಸ್ಕೋಬೋದಪ್ಪ. ಆದರೆ ನಿನ್ನ ವಿದ್ಯೆ ಯಾವಾಗ ಕೈ ಕೊಡುತ್ತೋ ಹೇಳಕ್ಕೆ ಬರಲ್ಲ. ನಿನ್ನ ಒಳ್ಳೆತನ ಹೇಳ್ತಿರ್ತೀರಿ ಕೆಲವರು, ಎಷ್ಟು ಸಮಾಧಾನ ಇದ್ನು ಮಾರಾಯ, ಎಂಥ ಕೆಲಸ ಮಾಡಿಬಿಟ್ಟ ಅಂದರೆ ಅವ್ರಿಗೆ ಸಿಟ್ಟು ಬಂದರೆ ತುಂಬ ಸಮಾಧಾನಿಗಳಿರ್ತಾರಲ್ಲ, ಅವ್ರಿಗೇನಾದರೂ ಸಿಟ್ಟು ಬಂದರೆ ಅವ್ರನ್ನ ಕೆಣಕಿದ್ರೆ ಅವರಷ್ಟು ಉಗ್ರರು ಇನ್ಯಾರೂ ಆಗಲ್ಲ. ಅದಕ್ಕೆ ಏನೆಲ್ಲ ನೀನು ಸಾಧನೆ ಮಾಡಿದರು, ಒಳ್ಳೆಯವನು ಅನ್ನಿಸ್ಕೊಂಡ್ರು, ಜನಮೆಚ್ಚುಗೆ ಅಂತಿಮ ಅಲ್ಲ. ಅದು ಇಲ್ಲಿ ಈ ಪದ್ಯದ ಒಟ್ಟು ಸಾರಾಂಶ ಏನಪ್ಪ ಅಂದರೆ, ನಿನ್ನ ನೀನು ಪಡೆದೇ ಇರ್ತಕ್ಕಂಥ ಪಡಿತಾ ಇರ್ತಕ್ಕಂಥ ಪ್ರಶಸ್ತಿಗಳು, ಹೊಗಳಿಕೆಗಳು, ನಿನ್ನ ಸದಾಚಾರ, ನಿನ್ನ ಒಳ್ಳೆತನ ಯಾವುದು ಕೊನೆ ತನಕ ಕೈ ಹಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಕೈ ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ಆತ್ಮ ಸಾಧಕನಾಗಿ, ಗುರು ಸಾಧಕನಾಗಿ, ಗುರುಚರಣದಲ್ಲಿ ಮನಸ್ಸನ್ನು ಲೀನ ಮಾಡು ಅಂತ ಹೇಳ್ತಾರೆ. ಕೊನೆ ಪದ್ಯ.
ಇನ್ನೆರಡಿದೆ.
ಹ್ಞೂ.
ನ ಭೋಗೆ ನ ಯೋಗೆ.
ನ ಭೋಗೆ ನ ಯೋಗೆ.
ನ ಯೋಗೆ ನ ವಾ ವಾಜಿರಾಜೌ.
ಹ್ಞೂ ಹಾಂ, ಅಂದರೆ ಯೋಗದಲ್ಲಲ್ಲ, ಭೋಗದಲ್ಲಲ್ಲ, ನ ವಾಜಿ ರಾಜವ್ ಅಂದರೆ ಕುದುರೆ, ರಾಯರಾವತರು ಅಂತ ಕರೀತಾರೆ ಇವರಿಗೆ ಕನ್ನಡದಲ್ಲಿ. ರಾಯರಾವತರು ಕುದುರೆ, ಆನೆ ಎಲ್ಲ ಇಟ್ಕೊಂಡು ಒಳ್ಳೆ ಶೂರ ವೀರ ಅಲೆಕ್ಸಾಂಡರ್ ಥರ ದೇಶ ದೇಶಗಳನ್ನು ಜಯಿಸಿ ಸಾವಿರಾರು ಜನರು ಕೊಂದು ಯುದ್ಧ ಮಾಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ನ ಯೋಗೆ ನ ಭೋಗೆ ನ ವಾಜ್
ನ ಭೋಗೆ ನ ಯೋಗೆ ನ ವಾ ವಾಜಿರಾಜೌ.
ವಾಜೆ ರಾಜ ಮುಂದೆ
ನ ಕಾಂತಾಮುಖೇನೈವ ವಿತ್ತೇಷು ಚಿತ್ತಂ.
ಹ್ಮ್ ಹಾ ಅಂದರೆ ಹಣದಿಂದ ಮನಸ್ಸನ್ನು ಬಿಡಿಸಿ ನೀನು ಒಳ್ಳೆ ಅಂದರೆ ಇಲ್ಲ, ಹಣ ಬೇಕಾದಷ್ಟು ಹಣವನ್ನು ಗಳಿಸ್ಬೋದು, ಅದರಿಂದನೂ ಪ್ರಯೋಜನ ಆಗಲ್ಲ. ಆಮೇಲೆ ಯೋಗದಲ್ಲಿ ಸಿದ್ಧ ಅನ್ನಿಸ್ಕೊಳ್ಬೋದು, ಭೋಗದಿಂದ ನೀನೆಲ್ಲ ಏನೆಲ್ಲ ಅನ್ನಿಸ್ಕೊಳ್ಬೋದು, ಎಂಥ ಭೋಗಿ ಐಶ್ವರ್ಯವಂತ ಏನನ್ನಿಸ್ಕೊಂಡ್ರೂ ಪ್ರಯೋಜನವಿಲ್ಲ. ಮುಂದೆ
ನೆಕ್ಸ್ಟ್ ಚರಣ.
ಹಾಂ ಇದು ಅಷ್ಟೇ. ಚರಣದಲ್ಲಿ ನಿನ್ನ ಮನಸ್ಸು ಲಗ್ನ ಆಗದೆ ಹೋದರೆ, ಲೀನ ಆಗದೆ ಹೋದರೆ ಏನು ಪ್ರಯೋಜನ, ಏನು ಪ್ರಯೋಜನ ಅಂತ ಕೇಳ್ತಾರೆ. ಕೊನೆಯದು
ಅರಣ್ಯೇ ನವಾಸಸ್ಯ.
ಅರಣ್ಯೇ ನಿವಾಸಂ ಇರಬೇಕದು, ನವಾಸಮಲ್ಲ, ಅರಣ್ಯೇ ನಿವಾಸಂ. ಹ್ಮ್
ಗೇಹೇನ ಕಾರಿ.
ಗೇಹನ ಕಾರಿ ಅಂದರೆ ಮನೆ ಬಿಟ್ಟು ನೀನು ಅರಣ್ಯದಲ್ಲಿ ವಾಸ ಆಗಿರ್ಬೋದು, ಆಮೇಲೆ ನಿವಾಸಿ ಆಗಿರ್ಬೋದು. ಮುಂದೆ
ನ ದೇಹೇ ಮನೋವರ್ತ ತೇ ಮೇ ತ್ವನರ್ಕಿ.
ಹಾಂ ಅಂದರೆ ನೀ ನಾನು ನನ್ನದು ಎಲ್ಲದನ್ನೂ ಬಿಟ್ಟು, ದೇಹಭಾವವನ್ನು ಬಿಟ್ಟು ನೀನು ಅರಣ್ಯದಲ್ಲೇ ವಾಸ ಆಗಿರ್ಬೋದು. ಆದರೆ ನೀನು ಗುರುಚರಣದಲ್ಲಿ ಲೀನ ಆಗದೆ ಹೋದರೆ ಏನು ಪ್ರಯೋಜನ? ಈ ವಿಷಯಕ್ಕೆ ಚನ್ನಬಸವಣ್ಣವರು ಒಂದು ಹೇಳ್ತಾರೆ. ಅಂದರೆ ಬತ್ತಲೆಯಾಗಿದ್ದುಕೊಂಡು ಅಜಕ ನೂರಾರು ವರ್ಷ ಬದುಕಿ ತಪಸ್ಸು ಮಾಡಿ ಬತ್ತಲೆ ಇದ್ದುಕೊಂಡು ಕಂತೆ ಭಿಕ್ಷವನ್ನೇ ಉಂಡ್ಕೊಂಡು ಮರಗಳಲ್ಲಿ ಮರದ ಅಡಿಯಲ್ಲಿ ವಾಸ ಮಾಡಿ ನೀನು ಅನುಭಾವವಿಲ್ಲದವನ ಬದುಕು ವ್ಯರ್ಥ ಅಂತ ಚನ್ನಬಸವಣ್ಣವರು ಹೇಳ್ತಾರೆ. ಇಲ್ಲಿ ಅನುಭಾವ ಅಂದರೆ ದೇಹಭಾವವನ್ನು ಮೀರಿ, ದೇಹ ಗುಣಗಳನ್ನು ಮೀರಿ ಆತ್ಮಭಾವದಲ್ಲಿ ನೆಲೆ ನಿಂತು ಕಿಂಕರ ಸ್ವಭಾವನದವನಾಗಿ ಎಲ್ಲರಲ್ಲೂ ತನ್ನನ್ನು, ತನ್ನಲ್ಲಿ ಎಲ್ಲವನ್ನ, ಸಮಸ್ತ ಸೃಷ್ಟಿ ಇದು ನಂದೇ ಅಂಶ ಅಥವಾ ಈ ಸೃಷ್ಟಿಕರ್ತನ ಅಂಶ ನಾನು ಅನ್ನುವಂತಹ ಭಾವ ಬರದೇ ಹೋದರೆ ಅವನು ಶಾಂತವಾಗಿ ಸಮಾಧಾನವಾಗಿರೋಕ್ಕಾಗಲ್ಲ. ಎಷ್ಟೋ ಜನ ಸ್ವಾಮಿ ರಾಮ ಅವರು ಬರೀತಾರೆ, ಇಬ್ಬರನ್ನ ಅವರು ಉತ್ತರ ಕಾಶಿಯಲ್ಲಿ ಒಂದಿಬ್ಬರನ್ನ ಭೇಟಿಯಾಗಿರ್ತಾರೆ. ದಿವಸ ಅವರು ವಾಯುವಿಹಾರಕ್ಕೆ ಹೋದಾಗ ಒಂದಿಬ್ಬರು ಅಲ್ಲಿ ಮರದ ಗುಡಿಸಲುಗಳಲ್ಲಿ ಮರದ ಮನೆಗಳು ಮಾಡ್ಕೊಂಡಿರ್ತಾರೆ. ಅಲ್ಲಿ ಬತ್ತಲೆ ಇರ್ತಾರೆ ಅವರು, ಜನ ಎಲ್ಲ ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ, ಬತ್ತಲೆ ಪೂರ್ಣ ದಿಗಂಬರರಾಗಿ ವಾಸ ಮಾಡ್ತಿರ್ತಾರೆ. ಒಂದು ದಿವಸ ಹೀಗೆ ವಾಕಿಂಗ್ ಹೋಗ್ತಿದ್ದಾರೆ, ಇಬ್ಬರು ಹೊಡೆದಾಟ ಹತ್ಬಿಟ್ಟಿದೆ ಇಬ್ರಿಗೂ, ತಪಸ್ವಿಗಳೇ ಅವರು.
ಇಬ್ಬರು ಜೋರು ಜೋರಾಗಿ ಏನು ಕುಸ್ತಿ, ಅವ್ನು ಇವ್ ಹೊಡಿಯೋದು, ಅವ್ನು ಅವ್ನು ಹೊಡಿಯೋದು, ಬೈಯೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಇವರು ಹೋಗಿ ಹೋಗ್ಬಿಟ್ಟು ಸಿಟ್ಟು ಮಾಡ್ತಾರೆ. ಸ್ವಲ್ಪ ಇಬ್ಬರನ್ನು ದೂರ ದೂರ ಸರಿಸಿ ಹೇಳ್ತಾರೆ, ಏನಿದು ನೀವು, ನಿಮ್ಮ ವೇಷ ಏನು, ನಿಮ್ಮ ಜನ ಬೆಲೆ ಕೊಡೋದೇನು, ಎಂಥ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ಜಗಳ ಆಡ್ತಾ ಇದ್ದೀರಾ? ಅದೇನಿಲ್ಲ, ಏನು ಅಂದರೆ ಅದು ಅಲ್ಲಿ ಚಳಿ ಭಾಳ ಅಲ್ವಾ, ಬಿಸಿಲು ಬರೋದೇ ಅಪರೂಪ. ಇವರು ಏನು ಹಾಸ್ಕೊಳ್ಳೋಕ್ಕೆ ಅಂತ ಹುಲ್ಲು ಹಾಕಿರ್ತಾರೋ, ಹುಲ್ಲಿನ ಚಾಪೆ ಮೇಲೆ ಮಲಗ್ತಿರ್ತಾರೆ. ಆ ಹುಲ್ಲನ್ನು ಬಿಸಿಲಿಗೆ ಒಣ ಒಣಗಾಕಿರ್ತಾರೆ ಒಣಗ ಹಾಕಿರ್ತಾರೆ. ಒಬ್ಬ ಆ ಚಾಪೆ ಮೇಲೆ, ಒಣಗಾಕಿ ಚಾಪೆ ಮೇಲೆ ಅಡ್ಡಾಡ್ಬಿಡ್ತಾನೆ. ಅಂದರೆ ಹೋಗುವಾಗ ಏನೋ ದಾಟ್ಕೊಂಡು ಹೋಗಲ್ಲ, ಅದ್ರ ಮೇಲೆ ಹೊರಟೋಗ್ಬಿಡ್ತಾನೆ. ಅಷ್ಟೇ ಸಾಕಾಗಿತ್ತು ಅವನ ಸಿಟ್ಟು ಸ್ಫೋಟ ಆಗೋದಕ್ಕೆ, ಅವನ ಕ್ರೋಧ ಸ್ಫೋಟ ಆಗೋದಕ್ಕೆ ಅಷ್ಟೇ ಸಾಕಾಗಿತ್ತು. ಏನಿಬ್ಬರು ಹೊಡೆದಾಡ್ಕೊಂಡು ಅಷ್ಟು ಮಟ್ಟಿಗೆ, ಅಂದರೆ ಚಾಪೆ, ಹುಲ್ಲಿನ ಚಾಪೆ ತುಳಿದಿದ್ದಕ್ಕೆ, ಬರೀ ಹುಲ್ಲು ತುಳಿದಿದ್ದಕ್ಕೆ. ಅಂದರೆ ಎಂಥ ವಿಚಿತ್ರ ಅಲ್ವಾ? ಎಲ್ಲವನ್ನೂ ಬಿಡ್ಬೋದು, ಬಟ್ಟೆಯನ್ನು ಬಿಟ್ಬಿಡ್ಬೋದು, ಮನೆಯನ್ನು ಬಿಟ್ಬಿಡ್ಬೋದು, ಆಮೇಲೆ ಹೆಂಡತಿ ಮಕ್ಕಳು ಎಲ್ಲವನ್ನೂ ತ್ಯಾಗ ಮಾಡಿ ಬರ್ಬೋದು. ಆದರೆ ಸಿಟ್ಟನ್ನು ತ್ಯಾಗ ಮಾಡೋದು ಭಾಳ ಕಷ್ಟ ಇದೆ. ಸಿಟ್ಟನ್ನು ತ್ಯಾಗ ಮಾಡೋದು, ಅರಿಷಡ್ವರ್ಗಗಳ ಮೇಲೆ ನಿಯಂತ್ರಣ ಸಾಧಿಸೋದು ಭಾಳ ಕಠಿಣ ಇದೆ, ಭಾಳ ಕಠಿಣ ಇದೆ. ಆದ್ದರಿಂದ ನಾವು ತಿಳ್ಕೋಬೇಕು, ಗುರುಚರಣದಲ್ಲಿ ಮನಸ್ಸನ್ನು ಲೀನ ಮಾಡೋದು ಅಂದರೆ ಅಂತರಂಗದಲ್ಲಿ ಧ್ಯಾನಿಯಾಗೋದು ಅಂತ ನಾನು ಅರ್ಥ ನಾನು ಅರ್ಥ ಮಾಡೋದು. ನೀವೆಲ್ಲ ಏನು ಅರ್ಥ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಯಾಕಂದರೆ ಮಹಾತ್ಮರ ವಾಕ್ಯಗಳನ್ನು ತಮ್ಮ ತಮಗೆ ತಮ್ಮ ವಿವೇಕವನ್ನು ಬಳಸಿ, ತಮ್ಮ ಶಕ್ತಿಯನ್ನು ಬಳಸಿ, ತಮ್ಮ ಸುಜ್ಞಾನವನ್ನು ಬಳಸಿ ಬೇಕಾದಂಗೆ ವ್ಯಾಖ್ಯಾನ ಮಾಡಬಹುದು. ಆದರೆ ನನಗನ್ಸೋದು, ಗುರುಚರಣದಲ್ಲಿ ಮನಸ್ಸು ಲೀನ ಆಗದೆ ಹೋದರೆ ಏನೆಲ್ಲ ಗಳಿಸಿಯೂ ಪ್ರಯೋಜನ ಇಲ್ಲ ಅಂತ ಹೇಳ್ತಿರೋದು ನೋಡಿದ್ರೆ, ನಿನ್ನೊಳಗಡೆ ನೀನು ಜಾಗೃತ ಆಗದೆ ಹೋದರೆ, ಆತ್ಮಾನಂದವನ್ನು ಪಡೀದೇ ಹೋದರೆ, ಬ್ರಹ್ಮಾನಂದವನ್ನು ಪಡೀದೇ ಹೋದರೆ ಏನೆಲ್ಲ ಮಾಡಿಯೂ ಕೂಡ ವ್ಯರ್ಥವಾಗುತ್ತಪ್ಪ. ಆ ಕಡೆಗೆ ಲಕ್ಷ್ಯ ಇರಲಿ. ಯಾಕಂದರೆ ಸಾಧನೆ ಮಾಡುವಾಗ ಸಿದ್ಧಿಗಳು ಬರ್ತವೆ, ಕೀರ್ತಿ ಬರ್ತದೆ, ಹೊಗಳಿಕೆ ಬರುತ್ತೆ, ಹಣ ಸಂಪತ್ತು ಎಲ್ಲವೂ ಬರುತ್ತೆ. ಆದರೆ ಅವ್ಯಾವೂ ಕೂಡ ನಮಗೆ ಪರಮಶಾಂತಿಯನ್ನು ನೀಡಲಾರವು. ಪರಮಶಾಂತಿಯನ್ನು ನೀಡಲ್ಲ ಅಷ್ಟೇ ಅಲ್ಲ, ಕೆಲವು ಸಾರಿ ಕ್ರೋಧದ ಕೈಗೆ ಬುದ್ಧಿ ಕೊಟ್ಬಿಟ್ರೆ ಅವು ಅನರ್ಥವನ್ನು ಸಾಧಿಸ್ಬೋದು, ಅನರ್ಥ ಆಗ್ಬಿಡ್ಬೋದು. ಅದಕ್ಕೋಸ್ಕರವಾಗಿ ಸಾಧಕರಾದಂತಹವರು, ಭಕ್ತಿಜೀವಿಗಳು ಬೇರೆಯವ್ರ ಜೀವನ ಹಾಳಾಗೋಗ್ಲಿ, ನಮಗೆ ಹೇಳಕ್ಕೆ ಬರಲ್ಲ ಅವ್ರದ್ದು. ಈಗ ಒಬ್ಬ ಬಾರ್ ಹತ್ರ ಕೂತ್ಕೊಂಡು ಕುಡಿತಾ ಇದ್ದಾನೆ ಕೋಟ್ಯಾಧೀಶ, ಅವನ ಬಗ್ಗೆ ನಮಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಆಮೇಲಿಂದ ಒಬ್ಬ ಏನೋ ಒಬ್ಬ ಮಂತ್ರಿ ಅಲ್ಲಿ ರಾಜಕಾರಣ ನಡೆಸ್ತಿದ್ದಾನೆ ಬೆಂಗಳೂರಲ್ಲಿ ಇದ್ಕೊಂಡು, ಅವನ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕಂದರೆ ಪಾಪ ಅವರಿಗೆ ಇಂತಹ ವಾಕ್ಯಗಳು ಗೊತ್ತೇ ಇರಲ್ಲ, ಹೀಗೆ ಬದುಕಬೇಕು ಅನ್ನೋದು ಗೊತ್ತೇ ಇರಲ್ಲ ಅವರು. ಆ ಮಾರ್ಗ ಇನ್ನೂ ಗುರುಕೃಪೆನೇ ಆಗಿಲ್ಲ ಅವರಿಗೆ. ಇಲ್ಲಿ ಶಂಕರಾಚಾರ್ಯರು ಹೇಳ್ತಾ ಇರೋದು ಅಥವಾ ಚನ್ನಬಸವಣ್ಣವರು ಹೇಳ್ತಾ ಇರೋದು ಏನಪ್ಪ ಅಂದರೆ, ಅವ್ರಿಗಲ್ಲ, ಪೂರ್ಣ ಆ ಮಾರ್ಗದಲ್ಲಿರ್ತಕ್ಕಂಥವ್ರಿಗೆ ಅಂಥವ್ರು ಮಾತಾಡ್ಸೋಕ್ಕೆ ಹೋಗಲ್ಲ ಅವರು. ಯಾರು ನಾವು ಸಾಧಕರು ಅಂತ ಅಂದ್ಕೊಳ್ತೀವಿ, ಯಾರು ಸಂಪೂರ್ಣವಾಗಿ ತಪಸ್ಸಿನ ಮಾರ್ಗಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತ ಹೇಳ್ತೀವಿ, ಬ್ರಹ್ಮಚರ್ಯ, ಆಮೇಲೆ ವಿದ್ಯಾ ಸಂಪಾದನೆ, ಆಮೇಲೆ ಪರಮಾತ್ಮನಿಗಾಗಿ ಬದುಕೋದು, ಧರ್ಮ ಸಂಪಾದನೆಗಾಗಿ ಬದುಕೋರು, ಅಂಥವರು ಬಹಳ ಎಚ್ಚರವಾಗಿರಬೇಕು. ಭಕ್ತ ಭಕ್ತಿ ಮಾರ್ಗದಲ್ಲಿರೋರ್ಗೇನೆ ಇವೆಲ್ಲ ಜಾಸ್ತಿ ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ಅವ್ರು ಕೆಟ್ಟೇ ಬಿಟ್ಟಿದ್ದಾರೆ, ಅವ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಯಾರ ಮೇಲೆ ಜಗತ್ತು ವಿಶ್ವಾಸ ಇಟ್ಟಿದೆ, ಯಾರು ನಾನು ತಪಸ್ಸಿನ ಮಾರ್ಗದಲ್ಲಿದ್ದೀನಿ ಅಂತ ಭಾವಿಸ್ಕೊಂಡಿದ್ದಾರೆ, ಅವ್ರು ಬಹಳ ಎಚ್ಚರವಾಗಿರಬೇಕು ಅನ್ನುವಂಥದ್ದಕ್ಕೆ ಇವೆಲ್ಲ ಕಾರ್ಯಕ್ರಮಗಳು, ಶಿವಾನುಭವ ಗೋಷ್ಠಿಗಳು, ಇಂತಹ ಪದ್ಯಗಳನ್ನು ನಾವು ಮೇಲ್ಕಾಣಿಸ್ತಕ್ಕಂಥದ್ದು, ಮತ್ತೆ ಮತ್ತೆ ಮನನ ಮಾಡ್ತಕ್ಕಂಥದ್ದನ್ನು ನಾವು ಮಾಡಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.